ನಾನು ನಿಮ್ಮ divya vasantha. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟ ನಿರೂಪಕಿಯೇ ಸುದ್ದಿಯಾಗಿ ಬಿಟ್ಲು. ಇಂತಹ ಸ್ಕ್ಯಾಂಡಲ್ನಲ್ಲಿ divya vasanth ಮೊದಲಲ್ಲ, ಕೊನೆಯೂ ಅಲ್ಲ. ಕಳೆದ 10 ವರ್ಷದಲ್ಲಿ ಬೆಳಕಿಗೆ ಬಂದಿರುವ ಪ್ರಕರಣಗಳೆಷ್ಟು ಗೊತ್ತಾ? ರೋಲ್ ಕಾಲ್ ಬ್ಲಾಕ್ ಮೇಲ್ ಮಾಡೋರೆ ಸಮಾಜಕ್ಕೆ ರೋಲ್ ಮಾಡಲ್ ಆಗ್ತಿದ್ದಾರಾ? ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಇಡೀ ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟ ನಿರೂಪಕಿ ಅಂದ್ರೆ ಅದು divya vasanth. ಆದ್ರೀಗ ಅದೇ ನಿರೂಪಕಿ 100 ಮಂದಿಯನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿರುವ ಆರೋಪದಲ್ಲಿ ಸಿಲುಕಿಕೊಂಡಿದ್ದಾರೆ. ಅಲ್ಲದೆ ಪೊಲೀಸರಿಂದ ತಲೆಮರೆಸಿಕೊಂಡಿದ್ದ ದಿವ್ಯಾ ಕೇರಳದಲ್ಲಿ ಅರೆಸ್ಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣದಿಂದ ಇಡೀ ರಾಜ್ಯದ ಜನತೆ ಮೊದಲೇ ಹೆಸರು ಕೆಡಿಸಿಕೊಂಡಿರುವ ಮಾಧ್ಯಮಗಳನ್ನ ಇನ್ನಷ್ಟು ನೀಚವಾಗಿ ನೋಡೋಕೆ ಶುರು ಮಾಡಿದ್ದಾರೆ. ಇಷ್ಟಕ್ಕೂ divya vasanth ಮಾಡಿದ್ದೇನು ಅಂತ ನೋಡೋಕ್ಕೂ ಮುನ್ನ ಇಲ್ಲಿಯವರೆಗೂ ಕನ್ನಡ ಮಾಧ್ಯಮ ಜಗತ್ತಿನಲ್ಲಿ ಇಂತಹ ಯಾವೆಲ್ಲ ಪ್ರಕರಣಗಳಲ್ಲಿ ಹೆಸರಾಂತ ಪತ್ರಕರ್ತರು ಭಾಗಿಯಾಗಿದ್ರು, ರೋಲ್ ಕಾಲ್ ಬ್ಲಾಕ್ ಮೇಲ್ ಸ್ಕ್ಯಾಂಡಲ್ಗಳಲ್ಲಿ ಎಂತೆಂತಹ ದಿಗ್ಗಜರ ಹೆಸರುಗಳೆಲ್ಲ ತಳಕು ಹಾಕಿಕೊಂಡಿತ್ತು ಎನ್ನುವ ವಿಚಾರವನ್ನ ಒಂದಷ್ಟು ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತೀವಿ. ಅಂದ ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ Anveshane Facebook page ಅನ್ನ ಲೈಕ್ ಅಂಡ್ ಫಾಲೋ ಮಾಡೋ ಮೂಲಕ ನಮಗೆ ನಿಮ್ಮ ಬೆಂಬಲ ಸೂಚಿಸಿ. ಸ್ನೇಹಿತರೆ, ಅದು 2013ರ ಮಾರ್ಚ್. ಹೆಸರಾಂತ ಪತ್ರಕರ್ತ TR Shivaprasad CCB ಬಲೆಗೆ ಬಿದ್ದಿದ್ರು. ಇಷ್ಟಕ್ಕೂ ಅಂತಹ ಹಿರಿಯ ಪತ್ರಕರ್ತರನ್ನ ಅದ್ಯಾವ ಕಾರಣಕ್ಕೆ ಬಂಧಿಸಿದ್ರು ಗೊತ್ತಾ? ಅದುವೇ ಫೇಕ್ ಪಾಸ್ಪೋರ್ಟ್ ರ್ಯಾಕೆಟ್ನಲ್ಲಿ ಭಾಗಿಯಾಗಿದ್ದಾರೆಂಬ ಆರೋಪದಡಿ ಆ ಪತ್ರಕರ್ತ ಅರೆಸ್ಟ್ ಆಗಿದ್ರು. ಈ ಪ್ರಕರಣ HAL police ಠಾಣೆಯಲ್ಲಿ ದಾಖಲಾಗಿದ್ದು, ಅನಂತರ ಸಿಸಿಬಿಗೆ ವರ್ಗಾವಣೆ ಆಗಿತ್ತೆಂದು ವರದಿಗಳು ಪ್ರಕಟವಾಗಿದ್ವು. ಈ ಪ್ರಕರಣದ ನಂತರ ಅತಿ ದೊಡ್ಡ ಮಟ್ಟಕ್ಕೆ ಮಾಧ್ಯಮದ ಹಿರಿಯ ಪತ್ರಕರ್ತರು ಭಾಗಿಯಾಗಿದ್ದ ಸ್ಕ್ಯಾಂಡಲ್ ಅಂದ್ರೆ ಅದು ಲೋಕಾಯುಕ್ತದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ 2015ರಲ್ಲಿ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಭ್ರಷ್ಟಾಚಾರ ಪ್ರಕರಣ ಒಂದು ಬೆಳಕಿಗೆ ಬಂತು. ಆ ಪ್ರಕರಣದಲ್ಲಿ ಲೋಕಾಯುಕ್ತ ಭಾಸ್ಕರ್ ರಾವ್ ಪುತ್ರ ಅಶ್ವಿನ್ ರಾವ್ ಸೇರಿದಂತೆ RTI ಕಾರ್ಯಕರ್ತರು ಮತ್ತು ಕೆಲ ಪತ್ರಕರ್ತರು ಭಾಗಿಯಾಗಿದ್ರು ಎಂಬ ವರದಿಗಳು ಪ್ರಕಟವಾಗಿದ್ವು. ಅಂದಿನ ಖ್ಯಾತ ಸುದ್ದಿ ಸಂಸ್ಥೆಗಳ ಕೆಲ ಪತ್ರಕರ್ತರು ಅಶ್ವಿನ್ ರಾವ್ ಜೊತೆ ಕೈ ಜೋಡಿಸಿ ಬ್ಲಾಕ್ ಮೇಲ್ ರೋಲ್ ಕಾಲ್ ಮಾಡುತ್ತಿದ್ರು ಎಂಬ ಆರೋಪಗಳು ಕೇಳಿ ಬಂದವು.
ಈ ಪ್ರಕರಣದ ನಂತರ ಇಡೀ ರಾಜ್ಯದ ಪತ್ರಕರ್ತರೇ ತಲೆ ತಗ್ಗಿಸುವಂತಹ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂತು. ಪಬ್ಲಿಕ್ ಟಿವಿಯಲ್ಲಿ ಕೆಲಸ ಮಾಡುತ್ತಿದ್ದ ಹೇಮಂತ್ ಕಶ್ಯಪ್ ಖ್ಯಾತ ವೈದ್ಯರೊಬ್ಬರನ್ನ ಬ್ಲಾಕ್ ಮೇಲ್ ಮಾಡಿದ್ದು. ಹೌದು ಸ್ನೇಹಿತರೆ, ಪದ್ಮಶ್ರೀ ಪುರಸ್ಕೃತ ವೈದ್ಯ ಡಾಕ್ಟರ್ ರಮಣರಾವ್ ಅವರಿಗೆ 50 ಲಕ್ಷ ಬೇಡಿಕೆ ಇಟ್ಟಿದ್ದ ಹೇಮಂತ್ ಕಶ್ಯಪ್. ಅಷ್ಟೇ ಅಲ್ಲ, 50 ಲಕ್ಷ ಕೊಡದೇ ಇದ್ರೆ ಖಾಸಗಿ ವಿಡಿಯೋವನ್ನ ಬಹಿರಂಗಪಡಿಸುವುದಾಗಿ ವೈದ್ಯರಿಗೆ ಬೆದರಿಕೆ ಹಾಕಿದ್ದ ಎಂಬ ಸುದ್ದಿ ಹರಿದಾಡಿತ್ತು. ಇನ್ನು ವೈದ್ಯ ರಮಣರಾವ್ ತಮಗಿದ್ದ ರಾಜಕಾರಣಿಗಳ ಸಂಪರ್ಕದಿಂದ ಈ ಹೇಮಂತ್ನನ್ನ ಅರೆಸ್ಟ್ ಮಾಡಿಸಿದ್ರು. ಅಲ್ಲದೆ 4 ದಿನ ನ್ಯಾಯಾಂಗ ಬಂಧನಕ್ಕೂ ಕಳುಹಿಸಲಾಗಿತ್ತು. ಇನ್ನು ಪಬ್ಲಿಕ್ ಟಿವಿಯಲ್ಲಿ ಕೆಲಸ ಮಾಡುತ್ತಿದ್ದ ಈ ಹೇಮಂತ್ ಬ್ಲಾಕ್ ಮೇಲ್ ಮಾಡುವಾಗ ತಾನು TV9 ವರದಿಗಾರನೆಂದು ಹೇಳಿಕೊಂಡಿದ್ದ ಎನ್ನುವ ಸಂಗತಿ ಪೊಲೀಸರ ತನಿಖೆ ನಂತರ ಬೆಳಕಿಗೆ ಬಂತು. ಇಷ್ಟು ಮಾತ್ರವಲ್ಲ, 2021ರಲ್ಲಿ ರಮೇಶ್ ಜಾರಕಿಹೊಳಿಯವರ ಸೆಕ್ಸ್ ಸ್ಕ್ಯಾಂಡಲ್ ಬಹಿರಂಗವಾದಾಗಲೂ ಕೆಲ ಪತ್ರಕರ್ತರು ಹಣಕ್ಕಾಗಿ ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆಂಬ ಸುದ್ದಿಗಳು ಪ್ರಕಟವಾಗಿದ್ವು. ಇನ್ನು 2023ರಲ್ಲಿ ಅತಿ ದೊಡ್ಡ ಪ್ರಕರಣವೊಂದು ಬೆಳಕಿಗೆ ಬಂತು. ಅದುವೇ BTV MD GM Kumar arrest ಆಗಿದ್ದು. ಇನ್ನು BTV MD ವಿರುದ್ಧ ಕೇಳಿಬಂದ ಆರೋಪ ಏನಪ್ಪಾ ಅಂದ್ರೆ, ಅಶ್ವಿನ್ ಮಹೇಂದರ್ ಹಾಗೂ ಕುಮಾರ್ ಪಾಲುದಾರಿಕೆಯಲ್ಲಿ ಈಗಲ್ ಸೈಟ್ ಮೀಡಿಯಾ ಕಂಪನಿ ಆರಂಭಿಸಿದ್ರು. ಇಬ್ಬರು ಸಂಸ್ಥೆಯ ನಿರ್ದೇಶಕರಾಗಿದ್ರು. ಆದ್ರೆ ಕಾಲಕ್ರಮೇಣ ಕುಮಾರ್ ಒಬ್ಬರೇ ಕಾನೂನು ಬಾಹಿರವಾಗಿ ಆಡಳಿತ ಮಂಡಳಿ ಸಭೆ ನಡೆಸುತ್ತಿದ್ರು. ಅಲ್ಲದೆ ಅಶ್ವಿನ್ ಅವರ ದಾಖಲಾತಿಗಳನ್ನ ದುರ್ಬಳಕೆ ಮಾಡಿಕೊಂಡು ಬ್ಯಾಂಕ್ಗಳಲ್ಲಿ ಖಾತೆ ತೆರೆದು ಕೋಟಿಗೂ ಹೆಚ್ಚು ವಹಿವಾಟು ನಡೆಸಿ ವಂಚಿಸಿದ್ದಾರೆಂದು ಅಶ್ವಿನ್ ಮಹೇಂದ್ರ ಕುಮಾರ್ ವಿರುದ್ಧ 2022ರಲ್ಲಿ ಪೊಲೀಸ್ ದೂರು ನೀಡಿದ್ರು. ಇಷ್ಟು ಮಾತ್ರವಲ್ಲ, ಪ್ರಕರಣ ದಾಖಲಾದ ನಂತರ 1 ವರ್ಷ ಕಾಲ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗದೆ ಕುಮಾರ್ ತಲೆಮರೆಸಿಕೊಂಡಿದ್ರು. ನೋಟಿಸ್ ಜಾರಿಯಾಗಿದ್ರು ವಿಚಾರಣೆಗೆ ಹೋಗಿರ್ಲಿಲ್ಲ. ಅದಕ್ಕೆ ನ್ಯಾಯಾಲಯ ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡಿತ್ತು. ಆಗಲೇ ಪೊಲೀಸರು ಕುಮಾರ್ ಅವರನ್ನ ಬಂಧಿಸಿದ್ರು. 14 ದಿನ ನ್ಯಾಯಾಂಗ ಬಂಧನ ಕೂಡ ಎದುರಿಸಿದ್ರು. ಸದ್ಯ ನಿರೂಪಕಿ divya vasanth ಕೂಡ ಸ್ಪಾ ಮಾಲೀಕನಿಗೆ ಬ್ಲಾಕ್ ಮೇಲ್ ಮಾಡಿದ ಆರೋಪದಲ್ಲಿ ಅರೆಸ್ಟ್ ಆಗಿದ್ದಾರೆ. ಇಷ್ಟಕ್ಕೂ ಈ ದಿವ್ಯಾ ಬ್ಲಾಕ್ ಮೇಲ್ಗೆ ಪ್ಲಾನ್ ಮಾಡಿದ್ ಹೇಗೆ ಅಂತ ನೋಡೋದಾದ್ರೆ, ಪ್ರಕಟವಾಗಿರುವ ವರದಿಗಳ ಪ್ರಕಾರ ತಾವೇ ಒಂದು ಸ್ಪಾಗೆ 4 ಹೆಣ್ಣು ಮಕ್ಕಳನ್ನ ಸೇರಿಸಿದ್ರು. ಅಲ್ಲದೆ ಅದೇ ಸ್ಪಾಗೆ ತಮ್ಮನನ್ನ ಕಳುಹಿಸಿ ಅವನಿಂದ ಆ ಹೆಣ್ಣು ಮಕ್ಕಳ ಜೊತೆ ಸಲುಗೆಯಿಂದಿರುವ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿದ್ರು. ಆ ವಿಡಿಯೋಗಳನ್ನ ಇಟ್ಕೊಂಡು ಸ್ಪಾ ಮಾಲೀಕನಿಗೆ 15 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು ಎಂಬ ಆರೋಪ ಇವರ ವಿರುದ್ಧ ಕೇಳಿಸುತ್ತಿದೆ. ಅಲ್ಲದೆ ಇವರ ಜೊತೇಶ್ ಎಂಬುವವರು ಸೇರಿದಂತೆ ಇನ್ನು ಮೂರ್ನಾಲ್ಕು ಮಂದಿ ಹೆಸರು ತಳುಕು ಹಾಕಿಕೊಂಡಿದೆ. ಸ್ನೇಹಿತರೆ, ಇದೆಲ್ಲ ಕಳೆದ 10 ವರ್ಷಗಳಲ್ಲಿ ಬೆಳಕಿಗೆ ಬಂದಿರುವ ಕೆಲ ಖ್ಯಾತ ಪತ್ರಕರ್ತರ ವಿರುದ್ಧದ ಪ್ರಕರಣಗಳು. ಇಷ್ಟು ಮಾತ್ರವಲ್ಲ, ಇತ್ತೀಚಿನ ದಿನಗಳಲ್ಲಿ ಕೆಲವು ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆಗಳೇ ತಮ್ಮ ಜಿಲ್ಲಾ ವರದಿಗಾರರಿಗೆ ತಿಂಗಳ ಸಂಬಳವನ್ನೇ ನೀಡುತ್ತಿಲ್ಲ. ಬದಲಿಗೆ ವರದಿಗಾರರಿಂದಲೇ ಇಂತಿಷ್ಟು ಹಣ ವಸೂಲಿ ಮಾಡುವ ಅನಿಷ್ಟ ಪದ್ಧತಿಗೆ ಶ್ರೀಕಾರ ಬರೆದಿವೆ ಎಂಬ ಆರೋಪಗಳಿವೆ. ಅಷ್ಟೇ ಅಲ್ಲ, ಕೆಲವು ಮಾಧ್ಯಮ ಮಾಲೀಕರೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಸರ್ಕಾರಿ ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡಿ ರೋಲ್ ಕಾಲ್ ಮಾಡುತ್ತಿದ್ದಾರೆಂಬ ಸುದ್ದಿಗಳು ಹರಿದಾಡುತ್ತಿರುವುದು ಸುಳ್ಳಲ್ಲ. ಒಟ್ನಲ್ಲಿ ಸರ್ಕಾರಿ ವಲಯದಲ್ಲಿ ಭ್ರಷ್ಟಾಚಾರ, ಲಂಚಾವತಾರಗಳು ಎಲ್ಲಿಯವರೆಗೂ ತಾಂಡವ ಆಡುತ್ತಿರುತ್ತದೆಯೋ, ಖಾಸಗಿ ಉದ್ಯಮಿಗಳು, ರಿಯಲ್ ಎಸ್ಟೇಟ್ ದಂಧೆಗಳು ಕಾನೂನು ಬಾಹಿರವಾಗಿ ಎಲ್ಲಿಯವರೆಗೆ ನಡೆಯುತ್ತಿರುತ್ತದೆಯೋ ಅಲ್ಲಿಯ ತನಕ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ, ಭೂಗಳರನ್ನ, ಬಡ ಬಡ ಉದ್ಯಮಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡೋ ಇಂತಹ ಅನಿಷ್ಟ ಪದ್ಧತಿ ನಿಲ್ಲೋದಿಲ್ಲ. ಈ ಅನಿಷ್ಟ ಪದ್ಧತಿ ನಿಲ್ಲಬೇಕಾದ್ರೆ ಕಾನೂನು ಕ್ರಮದ ಜೊತೆ ಜೊತೆಗೆ ಜನರು ಕೂಡ ಎಚ್ಚೆತ್ತುಕೊಳ್ಳಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಅಂತಹ ಮಾಧ್ಯಮಗಳನ್ನ ಜನರು ಅನ್ಫಾಲೋ ಮಾಡೋ ಮೂಲಕ ಬುದ್ಧಿ ಕಲಿಸಬೇಕು. ಆಗಲೇ ಮಾಧ್ಯಮಗಳು ಕೂಡ ಜವಾಬ್ದಾರಿಯಿಂದ, ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡೋದು. ರಾಜಕೀಯ ಪಕ್ಷಗಳ ಪರ ನಿಲ್ಲೋದು ಬಿಟ್ಟು ಸತ್ಯದ ಪರ, ಜನರ ಪರ ನಿಲ್ಲಬೇಕು. ಇಲ್ಲದೆ ಹೋದ್ರೆ ಜನರ ಬೆಂಬಲ ಕಳೆದುಕೊಳ್ಳಬೇಕಾಗುತ್ತೆ ಎನ್ನುವ ಭಯ ಮಾಧ್ಯಮಗಳಿಗೂ ಬರಬೇಕು. ಆಗಲೇ ಇಂತಹ ಬ್ಲಾಕ್ ಮೇಲ್, ರೋಲ್ ಕಾಲ್ ಪ್ರಕರಣಗಳಿಗೂ ಕೂಡ ಕಡಿವಾಣ ಹಾಕಿದಂತಾಗೋದು. ಇಲ್ಲದೆ ಹೋದ್ರೆ ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಎನ್ನುವಂತೆ ಕೆಲವರು ಮಾಡಿರುವ ತಪ್ಪಿಗೆ ಮಾಧ್ಯಮ ಜಗತ್ತಿನಲ್ಲಿರುವ ಪ್ರಾಮಾಣಿಕ ಪತ್ರಕರ್ತರನ್ನ ಕೂಡ ರೋಲ್ ಕಾಲ್ ಗಿರಾಕಿಗಳು ಅಂತ ಜನ ಭಾವಿಸೋದು ಅಕ್ಷರಶಃ ಸತ್ಯ. ಈ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋ ಮೂಲಕ ನಮಗ್ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.